Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಿದು ಸ್ಟಾರ್ಟಿಂಗ್ಗೆ ಅವರೆಕಾಳನ್ನ ತೋರಿಸ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದು ಷಷ್ಠಿ ಹಬ್ಬದ ವ್ಲಾಗು. ಷಷ್ಠಿ ಹಬ್ಬದ ದಿನ ನಾವು ಯಾವ ಥರ ಆಚರಿಸ್ತೀವಿ ನಮ್ಮ ಕಡೆ ಷಷ್ಠಿ ಹಬ್ಬ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ಮಂತ್ ಫಿಫ್ತು ಷಷ್ಠಿ ಹಬ್ಬ ಬಂದಿತ್ತು. ಅವತ್ತಿನ ದಿನ ಮಾರ್ನಿಂಗ್ ಯಾವ ಥರ ಇತ್ತು ಕ್ಲೈಮೇಟು ಅಂತ ನೋಡಿ. ತುಂಬಾ ಕೂಲಾಗಿದೆ, ಒಂಥರ ಮಂಜು ಮಂಜು ಬೀಳ್ತಾ ಇತ್ತು, ಫುಲ್ ಕೋಲ್ಡ್ ಇದು. ಹಬ್ಬ ಅಂದರೆ ಆ್ಯಸ್ ಯೂಶ್ವಲ್ ಈ ಥರ ಕಲರ್ಫುಲ್ಲಾಗಿರಲೇಬೇಕಲ್ಲ, ರಂಗೋಲಿಗಳು ಎಲ್ಲನೂ, ಅದೇ ಒಂಥರ ಪಾಸಿಟಿವ್ ವೈಬು. ನಮ್ಮ ಮಿಲ್ಕಿ ಮೇಡಮ್ ಆದರೆ ದೇವ್ರ ಮನೆ ಹತ್ರ ಒಬ್ಬರೇ ಬಂದುಬಿಟ್ಟು ದೇವ್ರ ಹತ್ರ ಮಾತಾಡ್ತಿದ್ದಾರೆ. ಹಾಗೆ ಬೆಳಗ್ಗೆ ಸ್ವಲ್ಪ ಬೇಗನೆ ಪೂಜೆ ಮಾಡಿಬಿಟ್ಟಿದ್ವಿ, ಒಂದು ಸೆವೆನ್ ಸೆವೆನ್ ತರ್ಟಿಗೆಲ್ಲನೂ ಪೂಜೆ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಹಾಗೆ ತುಳಸಿ ಮಾತೆ ಹತ್ರ ಎಲ್ಲನೂ ರಂಗೋಲಿ ಹಾಕಿ ಅಲ್ಲಿ ಕೂಡ ಪೂಜೆ ಮಾಡಿತ್ತು. ನಮ್ಮ ಕಡೆ ಎಲ್ಲನೂ ಷಷ್ಠಿ ಹಬ್ಬಕ್ಕೆ ಇದ್ಕಿನ ಬೇಳೆ ಸಾಂಬಾರನ್ನ ಮಾಡ್ತಾರೆ, ಅದು ಫೇಮಸ್ ನಮ್ಮ ಕಡೆ. ನಿಮ್ಮ ಕಡೆನೂ ಈ ಹಬ್ಬಕ್ಕೆ ಇದೇ ಮಾಡ್ತಾರಾ? ಕಾಮೆಂಟ್ ಮಾಡಿ. ಹಾಗೆ ಈಗ ಪೂಜೆ ಎಲ್ಲ ಮುಗ್ದಾಯಿತು, ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಏನೇನು ಐಟಮ್ಸ್ ಹಾಕಬೇಕು, ಯಾವ ಥರ ಮಾಡೋದು ಅಂತ ನೋಡಿ ತೋರಿಸ್ತೀನಿ ರೆಸಿಪಿ. ಸ್ವಲ್ಪ ಚಕ್ಕೆ, ಲವಂಗ ಹಾಗೆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ. ಟೊಮ್ಯಾಟೊ ಮತ್ತು ಪುದೀನ ಹಾಕಿದ್ದೀನಿ ಸ್ವಲ್ಪ ಅದ್ರ ಜೊತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೋತಿದ್ದಾರೆ ಅಕ್ಕ. ಅದು ಹಾಕಿದಾದಮೇಲೆ ಈಗ ಕೊಬ್ಬರಿನ ಹಾಕ್ಕೋಬೇಕು. ಹಸಿ ಕೊಬ್ಬರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾವು ಹಸಿ ಕೊಬ್ಬರಿನೇ ಹಾಕ್ಕೋತಾ ಇದ್ದೀವಿ. ಒಣದ್ಕಾಯಿ ತೊಗೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ, ಚೆನ್ನಾಗಿರಲ್ಲ. ನೀವೇನಾದರೂ ಮಾಡಬೇಕಂತ ಹೇಳಿದ್ರೆ ಸ್ವಲ್ಪ ಹಸಿ ಕಾಯಿನೇ ಚೂಸ್ ಮಾಡಿ, ಚೆನ್ನಾಗಿರುತ್ತೆ. ಈಗ ಅದನ್ನು ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಅದು ಮಿಕ್ಸಿಗೆ ಹಾಕ್ಕೊಳ್ತಾನೆ ಈಗ ಖಾರದ ಪುಡಿನ ಹಾಕ್ಕೋತಾ ಇದ್ದೀವಿ. ನಿಮ್ಗೆ ಎಷ್ಟು ಬೇಕು, ನೀವು ಮೀಡಿಯಮ್ ತಿಂತೀರಾ ಖಾರ ಇಲ್ಲ ಸ್ವಲ್ಪ ಜಾಸ್ತಿ ತಿಂತೀರಾ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಧನಿಯಾ ಪುಡಿನ ಹಾಕ್ಕೊಳ್ಳಿ. ಧನಿಯಾ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮಸಾಲ ರೆಡಿ ಆಯಿತು. ಈಗ ಸಾಂಬಾರು ಮಾಡೋಕ್ಕೆ ಈರುಳ್ಳಿ, ಕರಿಬೇವು ಎಲ್ಲನೂ ಸೈಡ್ಗೆ ತೆಗೆದಿಟ್ಕೊಂಡಿದ್ದೀವಿ. ಹೀಗೊಂದು ಪಾತ್ರೆನ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಸಾಸಿವೆ ಹಾಕಿ ಮತ್ತು ಈರುಳ್ಳಿ ಹಾಗೆ ಕರಿಬೇವನ್ನ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಅದಾದ ನಂತರ ಅದಕ್ಕೆ ಅವರೆಬೇಳೆನ ಹಾಕಿ, ಹಿತಿಕಿದ ಅವರೆಬೇಳೆ ಈ ಥರ ಎಲ್ಲನೂ ಒಂದೇ ಸರಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಯಾವ ಥರ ಮಿಕ್ಸ್ ಮಾಡಬೇಕು ಅಂತ ಹೇಳಿದ್ರೆ ಆಯಿಲ್ ಕಂಪ್ಲೀಟಾಗಿ ಎಲ್ಲ ಕಾಳುಗಳಿಗೂ ಆಗಿರಬೇಕು, ಆ ಥರ ಮಿಕ್ಸ್ ಮಾಡಿ.
ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ನೋಡಿ. ಈಗ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಮಸಾಲೆ, ಅದನ್ನೆಲ್ಲನೂ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ತಕ್ಕನಾಗೆ ನೀರನ್ನ ಹಾಕ್ಕೊಳ್ಳಿ. ಈಗ ಮಸಾಲೆ ಮತ್ತು ನೀರು ಹಾಕಿ ಒಂದೇ ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ನೀರು ಬೇಕು, ತಿಳಿ ಬೇಕಾ ಇಲ್ಲ ಸ್ವಲ್ಪ ಗಟ್ಟಿ ಬೇಕಾ ಅಂತ ಹೇಳಿಬಿಟ್ಟು. ನಾವು ಮೀಡಿಯಮ್ ರೇಂಜಲ್ಲಿ ಮಾಡ್ತಾಯಿರೋದು, ಅಷ್ಟು ತಿಳಿನೂ ಇಲ್ಲ ಅಷ್ಟು ಗಟ್ಟಿನೂ ಹಾಕಲ್ಲ, ಮೀಡಿಯಮ್ಮು. ನೀವು ನೋಡಿಕೊಂಡು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಅಂತ ಹೇಳಿಬಿಟ್ಟು. ಹಾಗೆ ಲಾಸ್ಟಲ್ಲಿ ಉಪ್ಪನ್ನ ಹಾಕ್ಕೊಳ್ಳಿ ನಿಮಗೆ ಟೇಸ್ಟ್ಗೆ ಅನುಗುಣವಾಗಿ. ಅದಾದಮೇಲೆ ಸ್ವಲ್ಪ ಹೊತ್ತು ಬೇಯಿಸಬೇಕು. ನಿಮ್ಗಾಗಲೇ ಗೊತ್ತಾಗುತ್ತಲ್ಲ ಕನ್ಸಿಸ್ಟೆನ್ಸಿ ನೋಡೋದ ತಕ್ಷಣ ಬೆಂದಿದೆಯಾ ಇಲ್ವಾ ಅಂತ. ಸಾಂಬಾರು ರೆಡಿ ಆಗೋಗುತ್ತೆ. ಹಾಗೆ ಈ ಕಡೆ ಪಾಯಸನ ಮಾಡೋಕ್ಕೆ ಶಾವಿಗೆನ ಹುರ್ಕೋತಾ ಇದ್ದಾರೆ ಅಕ್ಕ. ಮತ್ತು ಒಂದು ಕಡಾಯಿ ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಕಪ್ಪಷ್ಟು ಸಬ್ಬಕ್ಕಿನ ಹಾಕಿದ್ದಾರೆ. ಸಬ್ಬಕ್ಕಿ ಮತ್ತು ಶಾವಿಗೆ ಮಿಕ್ಸ್ಡ್ ಪಾಯಸನ ಪ್ರಿಪೇರ್ ಮಾಡ್ತಾ ಇರೋದು. ಹಾಗೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ತಾಯಿದ್ದಾರೆ. ಅದು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಅದಾದ ನಂತರ ಹಾಲನ್ನ ಹಾಕ್ಕೋಬೇಕು. ಹಾಲು ಸ್ವಲ್ಪ ಜಾಸ್ತಿ ಹಾಕಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಲಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಳಿ ಹಾಲು. ಹಾಗೆ ದ್ರಾಕ್ಷಿ ಗೋಡಂಬಿನ ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಳ್ಬೇಕು. ಹುರ್ಕೊಂಡಾದ ನಂತರ ನೋಡಿ ಎಷ್ಟು ದಪ್ಪ ಆಗಿದೆ ದ್ರಾಕ್ಷಿ ಎಲ್ಲನೂ. ಒಂದು ಐದು ನಿಮಿಷ ದ್ರಾಕ್ಷಿ ಗೋಡಂಬಿ ಕೂಲಾಗಿದ್ದ ತಕ್ಷಣ ಪಾಯಸದಲ್ಲಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊಬ್ಬರಿನ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಪಾಯಸ ರೆಡಿ ಆಗುತ್ತೆ. ಹಾಗೆ ಎಲ್ಲ ಅಡುಗೆ ಮಾಡಿಬಿಟ್ಟು ಪೂಜೆಗೆ ಹೋಗಿ ಬರಬೇಕಾಗಿತ್ತು ನಾಗರಿಗೆ, ಅದಕ್ಕೆ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಫೋರ್ ಪ್ಲಸ್ಸು ಹೇಗಿದೆ ನೋಡಿ ನಮ್ಮ ರೈಡಿಂಗು. ಇದೆಲ್ಲ ಸ್ವೀಟ್ ಮೆಮೊರೀಸು. ನಾವಿರೋ ಏರಿಯಾದಲ್ಲಿ ನಿಯರ್ ಬೈ ಯಾವುದೂ ಇರಲಿಲ್ಲ ನಾಗರಕಲ್ಲು, ಅದಕ್ಕೆ ಮುಂದೆ ಇರೋ ಏರಿಯಾದಲ್ಲಿ ಹೋಗಿ ಪೂಜೆನ ಮಾಡ್ಕೊಂಬಂದ್ವಿ. ಹಳ್ಳಿ ಟೈಪ್ ಇದೆ ಈ ಏರಿಯಾ ಎಲ್ಲನೂ, ಒಳಗಡೆಯಿಂದ ಬರ್ಬೋದಾಗಿತ್ತು, ಅದರಿಂದ ಫೋರ್ ಪ್ಲಸ್ ಬೈಕಲ್ಲೇ ಬಂದುಬಿಟ್ವಿ ನಾವು. ಈಗ ಪೂಜೆ ಮಾಡಬೇಕು. ನಮ್ಮ ಕಡೆ ಎಲ್ಲನೂ ಷಷ್ಠಿ ಹಬ್ಬ ಅಂತ ಹೇಳಿಬಿಟ್ರೆ ನಾಗರಕಲ್ಗೆ ಪೂಜೆ ಮಾಡ್ತಾರೆ. ಹಾಗೆ ಹೊಲದ ಹತ್ರ ಹುತ್ತ ಏನಾದರೂ ಇದ್ದರೆ ಅಲ್ಲಿ ಕೂಡ ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಅಡುಗೆ ಕೂಡ ಹೊಲದ ಹತ್ರ ಮಾಡಿ ತಿಂತಾರೆ. ನಮ್ಮ ಕ ನಾವು ಮಾಡೋದು ಅಂತ ಹೇಳಿದ್ರೆ ಮನೆಯಲ್ಲೇ ಮಾಡ್ಕೊಂಡು ತಿಂತೀವಿ, ನಾಗರಕಲ್ಗೆ ಹೋಗಿ ಬರ್ತೀವಿ. ಈಗ ನಮ್ಮ ಅಕ್ಕ ಪೂಜೆ ಮಾಡ್ತಿದ್ದಾರೆ.
ಪೂಜೆ ಎಲ್ಲನೂ ಮುಗೀತು. ನಾವು ಪೂಜೆ ಮಾಡೋಕ್ಕೆ ಹೋದಾಗ ಜನ ಏನಿರಲಿಲ್ಲ. ನಮ್ಮ ಪೂಜೆ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಒಂದಿಬ್ಬರು ಮೂವರು ಜನ ಬಂದಿದ್ದರು. ಹಾಗೆ ಅವ್ರಿಗೂ ಪ್ರಸಾದನ ಕೊಟ್ಟು ಈಗ ಮನೆಗೆ ಹೊರಡಬೇಕು. ನಮ್ಮ ಮಿಲ್ಕಿ ಆಗಲೇ ರೆಡಿ ಆಗಿದ್ದಾಳೆ ಹೊರಡೋಕ್ಕೆ. ಈಗ ಮನೆಗೆ ಹೋಗಿದ ತಕ್ಷಣ ಊಟ ಮಾಡಬೇಕು. ತುಂಬಾ ಟೇಸ್ಟಿಯಾಗಿತ್ತು ಸಾಂಬಾರು ಮತ್ತು ಪಾಯಸ. ಈ ಥರ ನಾವು ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you all. Please support and subscribe.